ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮನುಷ್ಯನ ಜೀವನದಲ್ಲಿ ಬರುವಂತಹ ಅನೇಕ ಸಾವಿರ ಸಾವಿರ ತೊಂದರೆಗಳಿಗೆ ಕನಕದಾಸರು ತಮ್ಮ ಒಂದು ಪದ್ಯದ ಮುಖಾಂತರ ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ನಾವು ಯಾವ ರೀತಿ ಎದುರಿಸಬೇಕು ಅಂತಕ್ಕಂಥದ್ದನ್ನು ಬಹಳಷ್ಟು ಸುಂದರವಾಗಿ ಮಾರ್ಮಿಕವಾಗಿ ತಮ್ಮ ಪದ್ಯದೊಳಗೆ ಬರೀತಾರ. ಇದರ ಅರ್ಥ ಏನಪ್ಪಾ ಅಂದ್ರೆ, ಮನುಷ್ಯನ ಜೀವನದೊಳಗೆ ಕಷ್ಟಗಳು ಅನ್ನೋದು ಏನೈತಲ್ಲ, ಅವು ಬರುವಂಥವ ಕಷ್ಟಗಳನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಹಿತ ಸಾಧ್ಯ ಇಲ್ಲ. ಆದ್ರೆ ಕಷ್ಟಗಳು ಬಂದರೂ ಸಹಿತ ಆ ಕಷ್ಟಗಳಿಂದ ನಾವು ಧೈರ್ಯವನ್ನು ಕಳೆದುಕೊಳ್ಳದ ಅವುಗಳನ್ನು ಎದುರಿಸುವಂಥ ಶಕ್ತಿ ಯಾವಾಗ ಬರ್ತತಿ ಅಂತಂದ್ರೆ ಸಜ್ಜನರ ಜೊತೆ ಸಂಘವನ್ನು ಮಾಡಿದಾಗ ಮಾತ್ರ ಬರ್ತತಿ. ಅದಕ್ಕೆ ಜೀವನದೊಳಗೆ ನಾವು ಸಂಘವನ್ನು ಮಾಡುವಂಥ ಸಂದರ್ಭದೊಳಗೆ, ಗೆಳೆತನವನ್ನು ಮಾಡುವಂಥ ಸಂದರ್ಭದೊಳಗೆ ನಾವು ಯಾರ ಜೊತೆ ಸಂಘವನ್ನು ಮಾಡಬೇಕು ಅಂತಂದ್ರೆ ಸಜ್ಜನರ ಜೊತೆ ಸಂಘವನ್ನು ಮಾಡಿದಾಗ ಮಾತ್ರ ನಾವು ಜೀವನದೊಳಗೆ ಸಕ್ಸಸ್ ಆಗ್ತೀವಿ ಅಂತಕ್ಕಂಥದ್ದನ್ನು ಈ ಒಂದು ಕನಕದಾಸರು ತಮ್ಮ ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳವೇ ಲೇಸು ಅಂತ. ಅಜ್ಞಾನಿ ಏನೂ ತಿಳಿದೇ ಇರ್ತಕ್ಕಂಥವ್ರ ಜೊತೆ ಮುಂಜಾನಿಂದ ಸಂಜೆ ತನಕ ನಾವು ಗೆಳೆತನ ಮಾಡಿದ್ರೆ ಉಪಯೋಗ ಏನಾಗ್ತತಿ ಅಂತಂದ್ರೆ ಏನೂ ಒಂದು ಕಾಳಿನಷ್ಟು ಸಹಿತ ಉಪಯೋಗ ಬರೋದಿಲ್ಲ. ಮತ್ತು ಇದ್ರ ಬದ್ಲಿ ತಿಳಿದವರು, ಪಂಡಿತರು, ಜ್ಞಾನಿಗಳು ಅಂತಕ್ಕಂಥವ್ರು ಏನದಾರಲ್ಲ, ಅವ್ರ ಜೊತೆ ನಾವು ಜಗಳ ಮಾಡಿದರೂ ಸಹಿತ, ಅವ್ರ ಜೊತೆ ನಾವು ಹೊಡೆದಾಟ ಮಾಡಿದರೂ ಸಹಿತ ಅದರಿಂದ ನಮ್ಮ ಜೀವನಕ್ಕೆ ಒಂದು ಉಪಯೋಗ ಆಗ್ತತಿ. ಅದಕ್ಕಾಗಿ ಸಂಘ ಕರೋ ಅಶರಾಫಕಿ ಬಡತ ಬಡತ ಬಡ ಜಾವೆ, ಸಂಘ ಕರೆ ತೋ ಚಿಲ್ಲರಕಿ ದೋ ಪಲ್ ಚೋಡಕೆ ಪತ್ತರ ಕಾವೆ ಅಂಥೇಳಿ ಆ ಒಂದು ಪರ್ಷಿಯನ್ ಭಾಷೆಯೊಳಗ, ಉರ್ದು ಭಾಷೆಯೊಳಗೊಬ್ಬ ಜ್ಞಾನಿಗಳು ಹೇಳ್ತಾರ. ಅಂದ್ರ ಒಳ್ಳೆಯವ್ರ ಸಂಘ ಮಾಡಿದ್ರ ಮೇಲಕ್ಕೆ ಏರ್ತಾ ಏರ್ತಾ ಹೋಗ್ತೀವಿ, ಕೆಟ್ಟವ್ರ ಸಂಘ ಮಾಡಿದ್ರ ಸಂಘ ಮಾಡಿದ ಎರಡು ಗಳಿಗೆಯೊಳಗನ ಕಲ್ಲಿನಿಂದ ಹೊಡೆಸಿಕೊಂಡು ಸಾಯ್ತೇವೆ ಅಂಥೇಳಿ ಆ ಪರ್ಷಿಯನ್ ಕವಿ ಬಹಳಷ್ಟು ಸುಂದರವಾಗಿ ಬರೆದಿದ್ದಾನೆ. ಹೀಗೆ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಒಳ್ಳೆಯವ್ರ ಸಂಘದೊಳಗ ಇರಬೇಕು ಅಂತ. ಉಂಬುಡುವುದಕ್ಕಿಲ್ಲದ ಅರಸನ ಓಲಗಕ್ಕಿಂತ ತುಂಬಿದ ಊರೊಳಗೆ ತಿರಿದುಂಬುವುದೇ ಲೇಸು. ದೊಡ್ಡ ರಾಜನ ಅರಮನೆ ಐತಿ, ಆದ್ರ ನಮಗ ಅಲ್ಲಿ ಉಣ್ಣುವಂತ ಯೋಗ ಇಲ್ಲ, ಉಣ್ಣುವಂತ ಭಾಗ್ಯ ಇಲ್ಲ ಅಂತಂದ್ರ ಅಂತ ಅರಮನೆ ಅಂತ ಶ್ರೀಮಂತಿಕೆಯನ್ನು ತಗೊಂಡು ಏನು ಮಾಡ್ಬೇಕು? ಅದಕ್ಕಿಂತ ಯಾವುದು ಒಳ್ಳೆಯದು ಅಂತಂದ್ರ ಊರು ತುಂಬ ತುಂಬಿದಂಥ ಮಂದಿಯ ಊರೊಳಗ ನಾವು ಹೋಗಿ ಭಿಕ್ಷೆಯನ್ನ ಬೇಡಿ ಆದರೂ ಸಹಿತ ನಾವು ಊಟ ಮಾಡ್ತೇವಲ್ಲ, ಅದು ಆ ಅರಸನ ಅರಮನೆಗಿಂತ ಬಹಳಷ್ಟು ಶ್ರೇಷ್ಠವಾದದ್ದು. ಹಂಬಲಿಸಿ ಹಾಳ್ ಹರಟೆ ಹೊಡೆಯುವುದಕ್ಕಿಂತ ಹರಿಯೆಂಬ ದಾಸರ ಕೂಡ ಸಂಭಾಷಣೆಯೇ ಲೇಸು. ಒಂದೂ ಸಹಿತ ಮುಂಜಾನಿಂದ ಸಂಜೆತನ ಮಾತಾಡಿದ್ರೂ ಒಂದೂ ಸಹಿತ ಉಪಯೋಗಕ್ಕೆ ಬಾರದೇ ಇರತಕ್ಕಂಥ ಮಾತುಗಳನ್ನು ಮಾತಾಡುವುದಕ್ಕಿಂತ ಆ ದಾಸರ ಜೊತೆ, ಸಂತರ ಜೊತೆ, ಶರಣರ ಜೊತೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ದಾಸರು, ಸಂತರು, ಶರಣರ ಜೊತೆ ಮಾತನಾಡುವುದ ಬಹಳಷ್ಟು ಶ್ರೇಷ್ಠವಾಗಿರ್ತತಿ ಅಂತ ಹೇಳಿ. ಒಡನೆ ಹಂಗಿಸುವವನ ಓರಗವ ನುಂಬುವುದಕ್ಕಿಂತ ಕುಡಿಯುವ ನೀರು ಕುಡಿದುಕೊಂಡಿರುವುದೇ ಲೇಸು. ಮದ್ ಮುಂದ ನಮಗ ಅನ್ನವನ್ನ ನೀಡ್ತಾರ, ನೀಡಿ ಒಂದು ಅರ್ಧ ತಾಸಿನೊಳಗ ನಾವು ಅನ್ನ ಹಾಕಿದೆ ಅಂತಕ್ಕಂಥ ಹಂಗಿನ ಮಾತುಗಳನ್ನ, ಅಣುಕದ ಮಾತುಗಳನ್ನ ಆಡುವವರ ನೀಡುವಂಥ ಆ ಅನ್ನವನ್ನ ಉಣ್ಣುವುದಕ್ಕಿಂತ ನಾವು ಏನು ಎಲ್ಲೆದೇವಲ್ಲ ಅಲ್ಲೇ ನಮ್ಮ ಮನೆಯೊಳಗಿರ್ತಕ್ಕಂಥ ನೀರನ್ನ ಕುಡಿದು ನಮ್ಮ ಬದುಕನ್ನು ನಡೆಸೋದು ಬಹಳಷ್ಟು ಶ್ರೇಷ್ಠ ಆಗೈತಿ ಅಂತ ಹೇಳಿ ಬರೀತಾರ. ಬಿಡದೆ ಬಾಂಧವರೊಡನೆ ಕಡಿದಾಡುವುದಕ್ಕಿಂತ ಅಡವಿಯೊಳಗೆ ಅಜ್ಞಾತವೇ ಲೇಸು. ಒಂದು ಸ್ವಲ್ಪ ಜಗಾದ ಸಲುವಾಗಿ, ಒಂದು ಚೂರು ಮನೆಯ ಸಲುವಾಗಿ, ಒಂದು ಸ್ವಲ್ಪ ಹೊಲದ ಸಲುವಾಗಿ ಬೆನ್ನಿಗೆ ಬಿದ್ದಂತಹ ಆ ಅಣ್ಣ ತಮ್ಮಂದಿರು ಬಂಧು ಬಾಂಧವರ ಜೊತೆ ಹೊಡೆದಾಡಿ ಹೊಡೆದಾಡಿ ಸಾವನ್ನ ತರಿಸಿಕೊಳ್ಳುವುದಕ್ಕಿಂತ ಅವರೆಲ್ಲರೂ ಏನು ಬಯಸ್ತಾರಲ್ಲ ಅವ್ರು ಎಲ್ಲವನ್ನ ಅವರಿಗೆ ಬಿಟ್ಟು ಕೊಟ್ಟು ನಾವು ಅಡವಿಯೊಳಗ ಅಜ್ಞಾತವಾಸವನ್ನು ಮಾಡುವುದು ಬಹಳಷ್ಟು ಸೂಕ್ತ ಅಂತ ಹೇಳಿ ಕನಕದಾಸರು ಈ ಒಂದು ಪದ್ಯದೊಳಗೆ ಬರೀತಾರ. ಮೆರೆಯುತಿಹ ಮತ್ಸರದ ನೆರೆಯೊಳಿರುವುದಕ್ಕಿಂತ ಹಸನಿಲ್ಲದ ಹಾಳು ಗುಡಿಯೇ ಲೇಸು. ಪಕ್ಕದ ಮನೆಯವರು ನಮ್ಮನ್ನ ಕಂಡ್ರ ಬಹಳಷ್ಟು ಹೊಟ್ಟೆ ಕಿಚ್ಚು ಪಡ್ತಾರ. ನಮ್ಮನ್ನ ನೋಡಿ, ನಮ್ಮ ಏಳಿಗೆಯನ್ನ ನೋಡಿ ಸದಾಕಾಲ ಹೊಟ್ಟೆ ಕಿಚ್ಚನ್ನ ಮತ್ಸರವನ್ನ ಪಡುವಂತ ಆ ನೆರೆ ಮನೆಯವರು ಇರುವಂತ ಜಾಗದೊಳಗೆ ಇರುವುದಕ್ಕಿಂತ ಅವರನ್ನ ಚಂದಗಿ ಇರಾಕ ಬಿಟ್ಟು ನಾವು ಹಾಳು ಗುಡಿಯೊಳಗ ಗುಡಿಸಲದೊಳಗೆ ಇರುವುದು ಬಹಳಷ್ಟು ಸೂಕ್ತ, ಬಹಳಷ್ಟು ಉತ್ತಮ. ಯಾಕಂದ್ರ ಅಲ್ಲಿ ನಮಗ ನೆಮ್ಮದಿ ಇರ್ತತಿ, ಆತ್ಮಶಾಂತಿ ಇರ್ತತಿ ಅಂತಕ್ಕಂಥದ್ದನ್ನ ಕನಕದಾಸರು ಬಹಳ ಸುಂದರವಾಗಿ ಬರೀತಾರೆ.
ಬಿಸಜಾಕ್ಷ ಕಾಗಿನೆಲೆಯಾದಿ ಕೇಶವರಾಯ ವಸುಮತಿಯೊಳು ನಿನ್ನ ದಾಸತ್ವವೇ ಲೇಸು. ಅದಕ್ಕೆ ಇಷ್ಟೆಲ್ಲ ಮಾಡಿ ನಾವು ಶಾಂತಿ, ನೆಮ್ಮದಿ, ಆನಂದವನ್ನು ಪಡೆದುಕೊಂಡು ಬದುಕಬೇಕು ಅಂತಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ಬಿಷಜಾಕ್ಷ ಕಾಗಿನೆಲೆಯಾದಿ ಕೇಶವರಾಯ, ಆ ಪರಮಾತ್ಮ, ಈ ಭಗವಂತ ಈ ಜಗತ್ತನ್ನ ಆ ಒಂದು ಸ್ಥಿತಿಯನ್ನ ಸಮಾನಾಂತರವಾಗಿ ಕಾಯ್ದುಕೊಂಡು ಬರ್ತಾ ಇರ್ತಕ್ಕಂಥ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಈ ಎಲ್ಲದಕ್ಕೂ ಮೂಲ ಇದ್ದಾನ. ಅಂಥವನ ಒಂದು ಏನ್ ಮಾಡ್ಬೇಕಂದ್ರ ಅಂಥವನ ಒಂದು ನಾಮಸ್ಮರಣೆಯನ್ನ, ಅಂಥವನ ಒಂದು ಪಾದ ಸೇವೆಯನ್ನ ಸದಾವಕಾಲ ನೆನೆಸ್ತಾ ಇದ್ರ, ಸ್ಮರಣೆ ಮಾಡ್ತಾ ಇದ್ರ ನಮ್ಮ ಜೀವನ ಸಾರ್ಥಕ ಆಗ್ತತಿ. ಇಲ್ಲಿ ಬರ್ತಕ್ಕಂಥ ಯಾವ ಒಂದು ತೊಂದರೆ ತಾಪತ್ರಯಗಳು ಸಹಿತ ನಮಗೆ ಬರುವುದಿಲ್ಲ ಅನ್ನೋದನ್ನ ದಾಸರು, ಕನಕದಾಸರು ಬಹಳಷ್ಟು ಸುಂದರವಾಗಿ ಬರೀತಾರೆ. ಅದಕ್ಕೆ ಜೀವನದೊಳಗೆ ಸಂಘವನ್ನ ಮಾಡಿದ್ರ ಜ್ಞಾನಿಗಳ ಜೊತೆ ಸಂಘವನ್ನ ಮಾಡಬೇಕ ಹೊರತು ಅಜ್ಞಾನಿಗಳ ಜೊತೆ ಅಲ್ಲ ಅಂತಕ್ಕಂಥದ್ದನ್ನ ಬಹಳಷ್ಟು ಸುಸ್ಪಷ್ಟವಾಗಿ ಬರೀತಾರ. ಅದಕ್ಕಾಗಿ ನಮಗ ಕಷ್ಟ ಬಂದ ಕಾಲದೊಳಗ ನೆಂಟರಿಷ್ಟರ ಮನೆಯ ಬಾಗಿಲ ಮುಂದೆ ಹೋಗಬಾರ್ದು ಅಂತಕ್ಕಂಥದ್ದನ್ನು ಸಹಿತ ಈ ದಾಸರು ತಮ್ಮ ಪದ್ಯದೊಳಗೆ ತಿಳಿಸಿದರು. ಹೀಗಾಗಿ ಕಷ್ಟ ಬಂದ ಸಮಯದೊಳಗ ಮರಣ ಬಂದರೂ ಸಹಿತ ಚಿಂತೆ ಇಲ್ಲ, ಆದರೆ ನೆಂಟರಿಷ್ಟರ ಬಾಗಿಲ ಬಳಿ ಹೋಗಬಾರದು, ಅದರಿಂದ ಜೀವನ ಪೂರ್ತಿ ನಾವು ಸಮಸ್ಯೆಯನ್ನು ಅನುಭವಿಸ್ಬೇಕಾಗ್ತತಿ ಅಂತಕ್ಕಂಥದ್ದನ್ನು ಸಹಿತ ಬರ್ದಾರ. ಆದ್ದರಿಂದ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಇಂತಹ ಸಂತರು, ಶರಣರು, ಮಹಾತ್ಮರು ಬರೆದ ಈ ಪದ್ಯಗಳ ಸಾರಾಂಶವನ್ನ ನಮ್ಮ ಬದುಕಿನೊಳಗೆ ಅಳವಡಿಸಿಕೊಂಡು ನಾವು ಸಹಿತ ಸುಂದರವಾದಂತಹ ಬದುಕನ್ನು ಕಟ್ಟಿಕೊಂಡು ಬದುಕಿದಾಗ ನಮ್ಮ ಜೀವನ ಸಾರ್ಥಕ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.